ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ನಾನೊಂದು ವಿಡಿಯೋ ನೋಡಿದೆ ಇವಾಗ. ವಿಡಿಯೋ ನೋಡಿದ ತಕ್ಷಣ ನಾವು ಮಾಡಲೇಬೇಕು ಆಯಿತಾ ಒಂದು ವಿಡಿಯೋನ ಅಂತ ಮಾಡ್ತಾ ಇದ್ದೀನಿ. ಏನಪ್ಪ ಅಂದರೆ ಲೈವಲ್ಲಿ ನೀವು ಯಾರಾದರೂ ನೋಡಿದರೆ ದಯವಿಟ್ಟು ನನಗೆ ಕಮೆಂಟ್ ಮಾಡಿ. ಏನು ಇವತ್ತು ಆಯಿತಾ ಈ ಮನೆ ಅಂದರೆ ಈ ವಾರ ಬಿಗ್ ಬಾಸ್ ಮನೆಯ ವಿಲನ್ ಆಯಿತಾ ಯಾರು ಅನ್ನೋದನ್ನು ಕಾವ್ಯ ಅವರು ರಕ್ಷಿತನ್ಗೆ ಕೊಡ್ತಾರೆ, ನಿಮ್ಗೆಲ್ಲರಿಗೂ ಗೊತ್ತು. ರಕ್ಷಿತನ್ಗೆ ಕೊಟ್ಬಿಟ್ಟು ನೀನು ಕನ್ನಿಂಗಾಗಿ ಗೇಮ್ ಆಡ್ತಾ ಇದೀಯ, ನೀನು ಹಾಗೆ ನೀನು ಹೀಗೆ, ನೀನು ಒಬ್ಬೊಬ್ರಿಗೆ ಒಂದೊಂದು ಥರ ನೀನು ಆಯಿತಾ ಅವ್ರಿಗೆ ತಕ್ಕಂತೆ ಗೇಮ್ ಆಡ್ತಾ ಇದೀಯ, ನೀನು ಫೇಕು ಅನ್ನೋದನ್ನು ಕಾವ್ಯ ಅವರು ರಕ್ಷಿತನ್ಗೆ ಹೇಳ್ತಾರೆ. ರಕ್ಷಿತ ಅಲ್ಲೇ ಹೇಳ್ತಾಳೆ, ಅಂದರೆ ನೀನು ರಿಯಲ್ ಕಾವ್ಯನೇ ಅಲ್ಲ, ನೀನು ಕನ್ನಿಂಗಾಗಿ ಗೇಮ್ ಆಡ್ತಿದೀಯಾ ಅಂತ ರಕ್ಷಿತಾ ಹೇಳ್ತಾಳೆ ಕಾವ್ಯನ್ಗೆ ಆ ಪ್ರೋಮೋದಲ್ಲಿ. ನಾನು ಅಷ್ಟೇನೋ ಅಂತ ತಿಳ್ಕೊಂಡಿದ್ದೆ. ನಾನು ಇನ್ಸ್ಟಾಗ್ರಾಮಲ್ಲಿ ನಂಗೆ ಯಾರೋ ಒಂದು ವಿಡಿಯೋ ಕಳಿಸಿದ್ರು, ನಾನು ಆ ವಿಡಿಯೋ ನೋಡಿದೆ. ಆ ವಿಡಿಯೋ ನೋಡಿದ್ಮೇಲೆ ಲಿವಿಂಗ್ ರೂಮಲ್ಲಿ ಕಾವ್ಯ ಕೂತಿರ್ತಾಳೆ, ಫೇಸ್ ಟು ಫೇಸ್ ಆಯಿತಾ, ಫೇಸ್ ಟು ಫೇಸ್ ಹೋಗಿ ರಕ್ಷಿತಾ ಕಾವ್ಯನ ಆಯಿತಾ ಕೇಳ್ತಾಳೆ. ಮತ್ತು ಹೇಗೆ ಹೇಳ್ತಾಳೆ ನೋಡಿ, ಅಂದರೆ ರಕ್ಷಿತನಿಗಿರುವ ಮೆಚ್ಯೂರಿಟಿ ಇದರಲ್ಲಿ ಗೊತ್ತಾಗುತ್ತೆ. ಕಾವ್ಯನ ಹತ್ರ ಹೋಗಿ ಆಯಿತಾ ರಕ್ಷಿತಾ ಹೇಳ್ತಾಳೆ, ನನಗಿಂತ ನೀವು ತುಂಬ ಪಾಪ್ಯುಲಾರಿಟಿ ಇದ್ದೀರಾ ಕಾವ್ಯ ಅವರೇ, ನೀವು ಸುಮಾರು 5-6 ವರ್ಷದಿಂದ ಇಂಡಸ್ಟ್ರಿಲಿ ಇದ್ದೀರಾ, ಸಿನಿಮಾ ಮಾಡಿದ್ದೀರಾ, ಸೀರಿಯಲ್ ಮಾಡಿದ್ದೀರಾ, ಶೋ ಮಾಡಿದ್ದೀರಾ, ನನಗಿಂತ ಫಾಲೋವರ್ಸ್ ನಿಮಗಿದ್ದಾರೆ, ನನಗಿಂತ ಪಾಪ್ಯುಲಾರಿಟಿ ನಿಮಗಿದೆ, ನಾನು ಒಬ್ಬಳು ನಾರ್ಮಲ್ ಆಗಿರೋಳು, ನಾನು ನಾರ್ಮಲ್ ಆಗಿ ಬಿಗ್ ಬಾಸ್ ಮನೆಗೆ ಬಂದಿದ್ದೀನಿ ಆಯಿತಾ, ಯಾಕೆ ನೀವು ಆ ಥರ ಹೇಳಿದ್ರಿ ನನಗೆ? ನಾನು ನಾರ್ಮಲ್ ಪರ್ಸನು, ನಾನು ಯೂಟ್ಯೂಬಿಂದ ಆಯಿತಾ ಒಂದು ಕಂಟೆಂಟನ್ನು ಕ್ರಿಯೇಟ್ ಮಾಡ್ತಾಯಿದ್ದೆ, ಯೂಟ್ಯೂಬಿಂದ ಡೈರೆಕ್ಟ್ ಬಿಗ್ ಬಾಸ್ ಮನೆಗೆ ಬಂದಿದ್ದೀನಿ, ನನಗಿಂತ ನೀವು ಪಾಪ್ಯುಲರ್ ಇದ್ದೀರಾ, ನನಗಿಂತ ಫಾಲೋವರ್ಸ್ ನಿಮಗೆ ಜಾಸ್ತಿ ಇದ್ದಾರೆ, ಯಾಕೆ ನೀವು ಆ ಥರ ಹೇಳಿದ್ರಿ ಕಾವ್ಯ ಅಂತೇಳಿ ಮುಕ್ಕು ಕೊಡ್ದಂಗೆ ಕೇಳ್ತಾಳೆ ಕಣ್ರಿ. ನಿಜವಾಗ್ಲೂ ಚಪ್ಪಲಿ ಸುತ್ಕೊಂಡು ಹೊಡ್ದಂಗಿತ್ತು ರಕ್ಷಿತಾ ಕಾವ್ಯನ ಕೇಳಿದ್ದು, ಚಪ್ಪಲಿ ಸುತ್ಕೊಂಡು ಹೊಡಿತಾರೆ ನೋಡಿ ಹಂಗಿತ್ತು. ನಿಜವಾಗ್ಲೂ ನನಗೆ ರಕ್ಷಿತನ ಒಂದು ಮೆಚ್ಯೂರಿಟಿ, ಅವಳು ಮಾತನಾಡಿದ ವಿಧ, ಅವಳು ಕೇಳಿದ ವಿಧ, ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಹೇಳ್ತೀನಿ Rakshita, you are great, you are great. ನಾನಾಗಿದ್ದರೂ ಕೂಡ ಪದಗಳು ಬಳಸೋದು ಬೇರೆನೇ ಬಳಸಿರ್ತಿದ್ದೆ, ಬಟ್ ಅವಳು ಎಷ್ಟು ಕೂಲಾಗಿ ರಕ್ಷಿತಾ ಕಾವ್ಯನ ಹತ್ರ ಕೇಳಿದ್ಲು ಗೊತ್ತಾ, ನನಗಿಂತ ಪಾಪ್ಯುಲಾರಿಟಿ ನಿಮಗಿದೆ, ನಾನೊಬ್ಳು ನಾರ್ಮಲ್ಲು ಆಯಿತಾ, ನಾರ್ಮಲ್ ಆಗಿ ನಾನು ಬಿಗ್ ಬಾಸ್ ಮನೆ ಒಳಗಡೆ ಕಾಲಿಟ್ಟಿದ್ದೀನಿ, ನನಗಿಂತ ಫಾಲೋವರ್ಸ್ ಜಾಸ್ತಿ ನಿಮಗಿದ್ದಾರೆ, ಯಾಕೆಂದರೆ ನೀವು 6-7 ವರ್ಷದಿಂದ ಇಂಡಸ್ಟ್ರಿಲಿ ಇದ್ದೀರಾ ನೀವು ಆಯಿತಾ, ಸಿನಿಮಾ ಮಾಡಿದ್ದೀರಾ, ಸೀರಿಯಲ್ ಮಾಡಿದ್ದೀರಾ ಆಯಿತಾ. ನೋಡಿ ಎಷ್ಟು ಗೌರವದಿಂದ ಆಯಿತಾ ರಕ್ಷಿತಾ ಕಾವ್ಯನ ಕೇಳ್ತಾಳೆ. ನಿಜವಾಗ್ಲೂ ಹ್ಯಾಟ್ಸ್ ಆಫ್, ತುಳುನಾಡಿನ ಹುಡುಗಿ, ನಿನಗಿರುವ ಸಂಸ್ಕಾರಕ್ಕೆ ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಹೇಳ್ತೀನಿ. ಯಾಕೆಂದರೆ ಯಾರೋ ಒಬ್ರು ನಮ್ಮನ್ನ ಬಾಯಿಗೆ ಬಂದಂಗೆ ಬೈತಾರೆ, ಕನ್ನಿಂಗ್ ಗೇಮು, ನೀನು ಡ್ರಾಮಾ ಹಾಗೆ ಹೀಗೆ ಅಂತಾರೆ ಅಂತಂದಾಗ ನಮ್ಮದು ಕೂಡ ಹಾಗೆ ಇರುತ್ತೆ ಭಾಷೆ ಆಯಿತಾ. ನಮ್ಗೆ ಯಾರಾದರೂ ಹೇಳಿದರೆ ನಮ್ಮದು ಭಾಷೆ ಹಾಗೇ ಇರುತ್ತೆ ತಿರುಗಿಸಿ. ಬಟ್ ರಕ್ಷಿತಂಗಿರುವ ಮೆಚುರಿಟಿ ಇದೆಯಲ್ವ, ಕಾವ್ಯನ ಅಥವಾ ಎಲ್ಲರೂ ಇಲ್ಲದೆ ಇರೋ ಸಮಯದಲ್ಲಿ ಅವಳು ಕೂತಿರ್ಬೇಕಾದ್ರೆ ಅವಳ ಹತ್ರ ಹೋಗಿ ನೇರ ನೇರ ಫೇಸ್ ಟು ಫೇಸು ಆಯಿತಾ ರಕ್ಷಿತಾ ಕೇಳ್ತಾಳೆ. ನಿಜವಾಗ್ಲೂ ಆ ಹುಡುಗಿ ಕೇಳಿದಾಗ ಕಾವ್ಯನ ಮುಖ ಸಪ್ಪಗಾಗುತ್ತೆ, ಕಾವ್ಯನಿಗೆ ಆನ್ಸರೇ ಇಲ್ಲ.
ಕಾವ್ಯನ್ಗೆ ಹೇಳಕ್ಕೆ ಆನ್ಸರೇ ಇಲ್ಲ. ಅದಕ್ಕೆ ಕಾವ್ಯ ಹೇಳ್ತಾಳೆ, ನಾನೇನೋ ತಪ್ಪಾಗಿ ಏನು ಹೇಳಿಲ್ಲ, ಹಾಗೇನಾದರೂ ಹೇಳಿದರೆ ಫೋಟೇಜ್ ಇರುತ್ತೆ, ನೀನು ಹಾಗೆಲ್ಲ ಅರ್ಥ ಮಾಡ್ಕೋಬೇಡ ಅನ್ನೋದನ್ನು ಕಾವ್ಯ ಹೇಳ್ತಾಳೆ. ಕಾವ್ಯನ್ಗೆ ಆನ್ಸರೇ ಇಲ್ಲ, ರಕ್ಷಿತನ್ಗೆ ಆನ್ಸರ್ ಕೊಡೋಕ್ಕೆ ಕಾವ್ಯನ ಹತ್ರ ಆನ್ಸರೇ ಇಲ್ಲ. ಕಾವ್ಯನ್ಗೆ ಅರ್ಥ ಆಗಿರುತ್ತೆ ನಾನೇನೋ ತಪ್ಪಾಗಿ ಹೇಳಿದ್ನೇನೋ ಅಂತಂದರೆ ರಕ್ಷಿತನ ಸಂಸ್ಕಾರ ಏನು ಅನ್ನೋದು ಇದ್ರಲ್ಲಿ ತೋರಿಸುತ್ತೆ. ಯಾರಾದರೂ ಈ ವಿಡಿಯೋ ನೋಡಿದರೆ ಕಮೆಂಟ್ ಮಾಡಿ ನನಗೆ. ನಿಜವಾಗ್ಲೂ ತುಂಬ ಹೆಮ್ಮೆ ಆಯಿತು, ನಾನು ಇಂಥ ಒಂದು ಸಂಸ್ಕಾರವಂತ ಹುಡುಗಿಗೆ ನಾನು ಸಪೋರ್ಟ್ ಮಾಡ್ತೀನಿ ಅಲ್ಲ ಅಂತ. ಏಕೆಂದರೆ ತುಂಬ ಜನ ಹೇಳ್ಬೋದು ರಕ್ಷಿತಾ ಆಯ್ತಾ ಕಾರಣ ಕೊಡಲ್ಲ, ರಕ್ಷಿತಾ ದುರಂಕಾರ ಹಾಗೆ ಹೇಗೆ ಅಂತ. ಬಟ್ ರಕ್ಷಿತಾ ಕಾರಣ ಕೊಡೋ ಸಮಯದಲ್ಲಿ ಆಯಿತಾ, ಏನಾದರೂ ನ್ಯಾಯವಾಗಿ ಹೇಳೋ ಸಮಯದಲ್ಲಿ, ಬುದ್ಧಿ ಹೇಳುವ ಸಮಯದಲ್ಲಿ ಎಷ್ಟು ಆಯಿತಾ ಸಂಸ್ಕಾರದಿಂದ ಮಾತಾಡ್ತಾಳೆ, ಎಷ್ಟು ಮೆಚುರಿಟಿಯಿಂದ ಮಾತಾಡ್ತಾಳೆ ಅಂತ ನನಗೆ ಈ ವಿಡಿಯೋ ನೋಡಿ ಗೊತ್ತಾಯಿತು. ನಿಜವಾಗ್ಲೂ ರಕ್ಷಿತಾ ಆಯಿತಾ ನೆಕ್ಸ್ಟ್ ಲೆವೆಲ್. ಯಾರ್ಯಾರೆಲ್ಲ ರಕ್ಷಿತನಿಗೆ ಸಪೋರ್ಟ್ ಮಾಡ್ತಿದ್ದೀರಾ ನಿಮ್ಮೆಲ್ಲರಿಗೂ ನಾನು ಒಂದೇ ಹೇಳೋದು ಆಯಿತಾ, ಯಾವಾಗಲೂ ಅಷ್ಟೇ ಪ್ರೋಹಮನ ನೋಡಿ ದಯವಿಟ್ಟು ಡಿಸೈಡ್ ಆಗಬೇಡಿ. ಏಕೆಂದರೆ ರಕ್ಷಿತನಿಗೆ ರಿಪ್ಲೈ ಕೊಡೋಕ್ಕೆ ಗೊತ್ತು, ರಕ್ಷಿತನಿಗೆ ಆಯಿತಾ ವಾಪಸ್ ಹೇಳೋಕ್ಕೆ ಗೊತ್ತು. ಬಟ್ ಅವಳಿಗೆ ಕನ್ನಡ ಅಂದರೆ ಕನ್ನಡದಲ್ಲಿ ಕೆಲವೊಂದು ಪದಗಳು ಅವಳಿಗೆ ಫ್ಲೂಯೆಂಟಾಗಿ ಮಾತನಾಡೋತ್ತಿಗೆ ಅದು ಸಿಗಲ್ಲ, ಅವಳಿಗೆ ಮಾತನಾಡೋಕ್ಕೆ ಅವಳಿಗೆ ಬರಲ್ಲ. ಆಗ ಅವಳು ಆಯಿತಾ ಕೆಲವೊಂದು ವಿಷಯನ ಹೇಳೋಕ್ಕೆ ತಡವರಿಸ್ತಾಳೆ, ಬಿಟ್ಟರೆ ಹೇಳುವಂಥ ಜಾಗದಲ್ಲಿ ತುಂಬ ಕ್ಲಿಯರ್ ಆಗಿ ತುಂಬ ಸಮಾಧಾನದಿಂದ ಮಾತಾಡ್ತಾಳೆ ರಕ್ಷಿತಾ. ಇದೊಂದು ವಿಡಿಯೋ ಸಾಕು ರಕ್ಷಿತನಿಗಿರುವ ಮೆಚುರಿಟಿ ಮತ್ತು ರಕ್ಷಿತನ ವ್ಯಕ್ತಿತ್ವನ ಅಳಿಯೋಕ್ಕೆ ಇದೊಂದು ವಿಡಿಯೋ ಸಾಕು. ನಿಜವಾಗ್ಲೂ ಕಾವ್ಯನ್ಗೆನೆ ಆಯ್ತಾ ಬಾಯಿ ಮುಚ್ಚಿಸ್ಬಿಟ್ಲು ರಕ್ಷಿತಾ, ನಿಜವಾಗ್ಲೂ ಗ್ರೇಟ್. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.